ಸರ್, ಕೊಕ್ಕೆ ಗ್ರಾಮ ಪಂಚಾಯತಿ ಸರ್, ಹತ್ಮೆ ಗ್ರಾಮ ಸರ್. ಹೇಳಿ ಸರ್, ನೀವು ವೇದಿಕೆ ಮೇಲೆ ಹೇಳಲಿಲ್ಲ. ಇಲ್ಲ ಸರ್, ಬಸ್ ಇಲ್ಲ ಸರ್.
ಮೆಸೇಜ್ ಮಾಡಿದ್ದೀನಿ ನೋಡಿ ನಿಮಗೆ.
ಪ್ರೈವೇಟ್ ಬಸ್ಸು ಇಲ್ಲ ಸರ್. ಸರ್ ಹೇಳಿ ಸರ್, ನೀವು ವೇದಿಕೆ ಮೇಲೆ ಹೇಳಲಿಲ್ಲ. ಸರ್ ಹೇಳಿ ಸರ್, ನೀವು ವೇದಿಕೆ ಮೇಲೆ ಹೇಳಲಿಲ್ಲ. ಸರ್ ಹೇಳಿ ಸರ್, ನೀವು ವೇದಿಕೆ ಮೇಲೆ ಹೇಳಲಿಲ್ಲ.
ಓಟ್ ಕೊಡಿ ಅಂತ ಮನೆ ಮನೆ ಬಾಗಿಲಿಗೆ ಹೋಗೋದು ನಾವು ನೋಡ್ತಾನೆ ಇರ್ತೀವಿ ಟಿವಿಗಳಲ್ಲಿ. ಎಷ್ಟು ಸತಿ ನೋಡಿದೀರಾ ನೀವು ಅವರು ಗೆದ್ರ ಮೇಲೆ ಬಂದ್ಬಿಟ್ಟು ನಿಮ್ಮ ಸಮಸ್ಯೆ ಏನಾರ ಇದೆಯಾ, ಏನಾರ ಪ್ರಾಬ್ಲಮ್ ಇದೆಯಾ ಅಂತ ಕೇಳೋರು ನೋಡಿದೀರಾ? ಮೊನ್ನೆ ಎಷ್ಟು ಚೆನ್ನಾಗಿ ಯಾರೋ ಒಬ್ರು ದೊಡ್ಡ ವ್ಯಕ್ತಿ ಹೇಳಿದ್ರು ಅಂದ್ರೆ, ಇವಾಗ ಲೀಡರ್ ಹತ್ರ ಹೋಗ್ಬಿಟ್ಟು ಜನಗಳು ಏ ಬಾಪ ಇಲ್ಲಿ ಅಂತ ಲೀಡರ್ನ ಕರಿಬೇಕು. ಲೀಡರ್ ನಮಸ್ಕಾರ ಸರ್, ಏನ್ ಮಾಡ್ಕೊಡ್ಬೇಕು ಹೇಳಿ ಅಂತ ಕೇಳಬೇಕು. ಅದು ನಿಜವಾದಿದ್ದು ಅಲ್ವಾ? ಇವನ್ ಅದು ತಮಾಷೆ ಇರ್ಬೋದು ನಿಮ್ಗೆ ಕೇಳೋದಕ್ಕೆ. ಇವ್ ಹೆಂಗಾಗಿದೆ ಅಂದ್ರೆ, ಇವ್ರು ಹೋಗ್ಬಿಟ್ಟು ಸರ್ ನಮಸ್ಕಾರ ಸಾಹೇಬ್ರ, ಏನಾರ ಕೆಲಸ ಮಾಡ್ಕೊಡಿ ಅಂತ ಇವ್ರು.
ಏನಾದ್ರು.
ಅವ್ರು ಆಯ್ತು ಬಾಪ ಹೊರ್ಟ್ ಬಾ ನಾನು ಮಾಡ್ಕೊಡ್ತೀನಿ ಅಂತಾರೆ. ನೀನ್ ಹೆಂಗ್ ಹೋಗು ಬಾ ಅಂತೀಯ ನೀನೊಬ್ಬ ಇವನ್ಗೆ?
ಅದೇ ಸ್ಪೆಷಲ್ ಅಧಿಕಾರ ಬಂದ ತಕ್ಷಣ ಚೇಂಜ್ ಆಗುತ್ತೆ.
ಅಧಿಕಾರ ಬಂದ ತಕ್ಷಣ ಇವನೊಬ್ಬ ಸಾಮಾನ್ಯ ಮನುಷ್ಯ, ಅವನೊಬ್ಬ ಲೀಡರ್ ಅಲ್ಲ, ಒಬ್ಬ ಜನ ಸೇವಕ, ಅವನು ಜನ ನಾಯಕ.
ಅದು.
ಇವ್ ಜನ, ನೀವು ಜನಗಳಿಗೆ ನಮಸ್ಕಾರ ಸರ್ ನಮಸ್ಕಾರ ನಿಮ್ಮ ಮನೆ ನೀವು ಬಂದು ಅಂತ ಪರಿಸ್ಥಿತಿ ಬರ್ಬೇಕು. ಬಂದ್ಬಿಟ್ಟು ಮನೆ ಬಾಗಿಲಿಗೆ ಬಂದ್ಬಿಟ್ಟು ಸರ್ ಏನಾರ ಇನ್ನೇನಾರ ಸಮಸ್ಯೆ ಇದೆ ಹೇಳಿ, ನನಗೆ ಗೆಲ್ಸಿದ್ದೀರಾ ನೀವು, ರೋಡ್ ಗೀಡ್ ಸರಿಗೆ ಮಾಡ್ಕೊಡ್ಬೇಕಂತ ಕೇಳಬೇಕು.
ಅದು.
ಅಂತ ಪರಿಸ್ಥಿತಿ ಬರಬೇಕು.
ಆ.